ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ಏಸು ಮಂತ್ರಾಸ್ತ್ರದಲ್ಲಿ ಮುಸುಕಿದರೆ ಐಸುವನು ಹರನುಂಗಿದನು. ಏಸು ಮಂತ್ರಾಸ್ತ್ರದಲ್ಲಿ ಮುಸುಕಿದರೆ ಐಸುವನು ಹರನುಂಗಿದನು. ಮಗುಳೇ ಸುಕೂರುಂಬಗಳ ನೆಚ್ಚರೆ ಕಡಿದ ನಂಬಿನಲಿ. ಈಸುವೆಗ್ಗಳರ ರೆನಿಪಭಿಜ್ಞಾಸೆ ಬೇಡ, ಕ್ಷಾತ್ರ ತಾಮಸವು ಏಸು ಬಲುಹೋ ನಿಮ್ಮ ಜಾತಿಗೆ. ಕ್ಷಾತ್ರ ತಾಮಸವು ಏಸು ಬಲುಹೋ ನಿಮ್ಮ ಜಾತಿಗೆ. ರಾಯ ಕೇಳೆಂದ ಆ ಆ.
ಹೇಳ್ತಾ ಇದ್ದಾರೆ ವೈಶಂಪಾಯನರು. ಅಲ್ಲಪ್ಪ ಜನಮೇಜಯ, ನಿಮ್ಮ ಕ್ಷತ್ರಿಯ ಜಾತಿಯವರಿಗೆ ಆ ಆ ಆ ಆ ಏನು ಕ್ಷಾತ್ರ ತಾಮಸಾನಪ್ಪ, ಹಾ ವಿವೇಕ ಅನ್ನೋದೇ ಇಲ್ವಲ್ಲಪ್ಪ, ಹಾ ಏನು ದುರಭಿಮಾನ ನಿಮ್ಮದು, ಆ ತಮ್ಮ ಅಹಂಕಾರಕ್ಕೆ ಏಟು ಬಿದ್ದು ಬಿಟ್ರೆ ತಡ್ಕೊಳ್ಳೋಕೆ ಆಗೋದಿಲ್ಲ, ಆ ರೀತಿಯಾಗಿ ಮಾಡ್ತೀರಲ್ಲಪ್ಪ. ಅಲ್ಲಪ್ಪ, ಹಾ ಅಲ್ಲಿ ನೋಡು ಎಂತೆಂತಹ ದಿವ್ಯಾಸ್ತ್ರಗಳನ್ನು ಬಿಟ್ಟ, ಅಂತಹ ದಿವ್ಯಾಸ್ತ್ರಗಳೆಲ್ಲವನ್ನೂ ಕೂಡ ಪರಮೇಶ್ವರ ಕತ್ತರಿಸಿದ. ಆಮೇಲೆ ಏನೇನು ಮಂತ್ರಾಸ್ತ್ರಗಳು ಎಲ್ಲ ಮಂತ್ರಾಸ್ತ್ರಗಳನ್ನು ಬಿಟ್ಟ, ವಾಯುವ್ಯಾಸ್ತ್ರ ಬಿಟ್ಟ, ಆಗ್ನೇಯಾಸ್ತ್ರ ಬಿಟ್ಟ, ಗಾರುಡಾಸ್ತ್ರ ಬಿಟ್ಟ, ಸೂರ್ಯಾಸ್ತ್ರ ಬಿಟ್ಟ. ಈ ರೀತಿಯಾಗಿ ಅನೇಕ ಅಸ್ತ್ರಗಳನ್ನು ಬಿಟ್ಟರೂ ಕೂಡ, ಮಂತ್ರಾಸ್ತ್ರಗಳನ್ನು ಬಿಟ್ಟರೂ ಕೂಡ ಅವೆಲ್ಲವನ್ನೂ ಕೂಡ ಹರ ನುಂಗಿದ.
ಇಷ್ಟೆಲ್ಲ ಮಾಡಬೇಕಾದ್ರೆ ಯೋಚನೆ ಮಾಡೋದು ಬೇಡವೇನಪ್ಪ? ಇವನು ಬಂದಿರ್ತಕ್ಕಂಥವನು ಸಾಮಾನ್ಯ ಕಿರಾತ ಇರಬಹುದೇ? ಸಾಮಾನ್ಯ ಕಿರಾತನಿಗೆ ಇಂತಹ ಒಂದು ಪರಾಕ್ರಮ ಸಾಧ್ಯವೇ? ಅವನಿಂದ ಅಗತ್ಯ ಇಷ್ಟು ಪರಾಕ್ರಮ ಇರಬೇಕಾದ್ರೆ ಇವನು ಯಾರೋ ಬೇರೆಯವನು ಇರಬೇಕು, ಯಾರು ಇರಬಹುದು ಅನ್ನೋ ವಿಚಾರ ಮಾಡಬೇಕೋ? ಅದಿಲ್ಲ. ಆ ಕ್ಷಾತ್ರ ತಾಮಸ ಎಲ್ಲ ಇಷ್ಟಾದ್ರೂ ಆಗ್ಲಿಲ್ವಲ್ಲ, ನನಗೆ ಎಲ್ಲೋಕ್ಕಾಗ್ಲಿಲ್ವಲ್ಲ ಅನ್ನತಕ್ಕಂತಹ ದುರಭಿಮಾನ, ಅಹಂಕಾರದ ಪೆಟ್ಟು ಬಿದ್ದು ಬಿಟ್ಟಿದೆ. ದುರಭಿಮಾನ ಹಾಗ ಕೆಲಸ ಮಾಡಿಸುತ್ತೆ ಅಂತ ಇಂತಹ ಕ್ಷಾತ್ರ ತಾಮಸ ಬಹಳ ಜಾಸ್ತಿಪಾ ನಿಮ್ಮ ಜಾತಿಯವರಿಗೆ, ನಿಮ್ಮ ಕ್ಷತ್ರಿಯರಿಗೆ ಹಾಗೆ ಅಂತ ಹೇಳಿಬಿಟ್ಟು ನೋಡು, ಇಷ್ಟೇ ಅಲ್ಲ, ಏನಾಯಿತು ಗೊತ್ತೇನೋ? ಮುಂದೆ ಯುದ್ಧದಲ್ಲಿ ಅರ್ಜುನ ಬತ್ತಳಿಕೆ ಯಾವುದು? ಅಕ್ಷಯ ಬತ್ತಳಿಕೆ, ಯಾವತ್ತೂ ಖಾಲಿ ಆಗದೆ ಇರ್ತಕ್ಕಂತಹ ಬತ್ತಳಿಕೆ. ಆ ಅದರಲ್ಲಿ ಹೀಗ ಕೈ ಎತ್ತಿಬಿಟ್ಟು ಬಾಣವನ್ನು ತೆಗೆಯಕ್ ನೋಡ್ತಾನೆ, ಖಾಲಿ ಕೈ ಬಂತು.
ಅಂದು ಕಾಂಡವ ವನದ ದಹನದೆ ಬಂದು ದಕ್ಷಯ ಬಾಣವಿದು ತಾನಿಂದು ಬರತುದು ಬಹಳ ಜಲನಿಧಿ ಬತ್ತು ವಂದದಲಿ ಇಂದು ಮೌಳಿಯ ಸೇವೆಗಿಂದು ಪುಳಿಂದ ಕಂಟಕನಾದನೆ. ಇಂದು ಮೌಳಿಯ ಸೇವೆಗಿಂದು ಪುಳಿಂದ ಕಂಟಕನಾದನೆ ಹಾಯೆಂದು ಗರ್ಜಿಸಿ ಚಾಪದಿಂದಪ್ಪಳಿಸಿದನು ಶಿವನ.
ಹೇಳ್ತಾ ಇದ್ದಾರೆ ವೈಶಂಪಾಯನರು, ಏನ್ ಹೇಳೋ ಜನಮೇಜಯ, ಅವತ್ತು ಆ ಕಾಂಡವ ದಹನ ಕಾಲದಲ್ಲಿ ಅಗ್ನಿಗೆ ಕಾಂಡವ ದಹನವನ್ನ ಅರ್ಪಣೆ ಮಾಡಿರ್ತಕ್ಕಂತಹ ಸಂದರ್ಭದಲ್ಲಿ ಅಗ್ನಿ ಕೊಟ್ಟಿರ್ತಕ್ಕಂತಹ ಅಕ್ಷಯ ತೂಣೀರ, ಆ ಅಕ್ಷಯ ಬತ್ತಳಿಕೆ ಅದು ಬರಿದಾಯಿತು. ಯಾವ ರೀತಿ ಬರಿದಾಯ್ತು? ಒಂದು ಸಣ್ಣ ಹೊಳೆ ಬರಿದಾಗ್ಬೋದು, ಆದರೆ ಸಮುದ್ರ ಸಾಗರ ಎಂದಾದ್ರೂ ಬರಿದಾಗತ್ತೇನು? ಆ ರೀತಿ ಬರಿದಾಯ್ತು ಅಂತ. ಯಾವತ್ತೂ ಕೂಡ ಖಾಲಿ ಆಗದೆ ಇರ್ತಕ್ಕಂತಹ ಆ ಅಕ್ಷಯ ಬತ್ತಳಿಕೆ ಬರತುದು, ಬರದಾಗ್ಬಿಡ್ತು. ಬಾಣವನ್ನು ತೆಗೆ ಹೋಗ್ತಾನೆ, ಬಾಣವೇ ಇಲ್ಲ, ಅಕ್ಷಯ ತೂಣೀರ ಖಾಲಿ ಆಗಬಿಡ್ತು. ಈ ರೀತಿ ಆಯಿತು. ಅದನ್ನು ನೋಡಿಬಿಟ್ಟು ಎಲ್ಲ ಯಾಕೆ ಹೀಗಾಗಿರ್ಬೋದು, ಏನಾಯಿತು? ಅಲ್ಲ, ಆ ಕಿರಾತ ಬಂದ, ಹಂದಿ ನಂದು ಅಂದ, ಅವನ ಜೊತೆ ಜಗಳ ಶುರು ಮಾಡಿಬಿಟ್ಟೆ, ಹಾಗಾಗಿ ಆ ಪರಶಿವನ ಪೂಜೆ ಸರಿಯಾಗಿ ಮಾಡೋಕ್ಕಾಗ್ಲಿಲ್ವೇ? ಇಂದು ಮೌಳಿಯ ಸೇವೆಗಿಂದು ಪುಳಿಂದ ಕಂಟಕನಾದನೆ. ಆ ಇಂದು ಮೌಳಿ, ಆ ಪರಮೇಶ್ವರ, ಆ ಚಂದ್ರಚೂಡ, ಆತನ ಪೂಜೆಯನ್ನು ಮಾಡೋದಕ್ಕೆ ಸಾಧ್ಯವಾಗಲಿಲ್ವಲ್ಲ ಅದಕ್ಕೆ ಈ ಪುಳಿಂದ, ಈ ದುಷ್ಟ ಇವನು ಕಂಟಕ ಆಗ್ಬಿಟ್ನಲ್ಲ, ಇವನು ತೊಂದರೆ ಮಾಡಿಬಿಟ್ನಲ್ಲ, ಇವನನ್ನು ಸುಮ್ಮನೆ ಬಿಡಬಾರ್ದು. ಬರದಾದ್ರೇನು, ಗಾಂಡೀವ ಧನಸ್ಸು ಸಾಮಾನ್ಯ ಧನಸ್ಸಲ್ಲ, ಇದರಿಂದ ಇವನ್ ತಲೆನ ಪುಟ್ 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 ಮಾಡ್ಬಿಡ್ತೇನೆ ಅಂತ ಹೇಳಿಬಿಟ್ಟು ಗಾಂಡೀವ ಧನಸ್ಸನ್ನ ತೆಗೆದುಕೊಂಡು ಆ ಪರಮೇಶ್ವರ ಕಪಟ ಕಿರಾತನಾಗಿರ್ತಕ್ಕಂತಹ ಪರಮೇಶ್ವರನ ತಲೆಗೆ ಹೊಡೆದ, ದಂಡೆಗೆ ಅಪ್ಪಳಿಸಿದನು. ಏನಾಯಿತು?
ಕಲಚಿದನು ದಂಡೆಯಲಿ ಗಾಯದಲಳುಕಿದನಲಾಯನುತ ಮಗುಳಪ್ಪಳಿಸಿದನು ಮೇಲ್ವಾಯ್ದು ಹೊಯ್ದನು ಜರೆದು ಝೋಂಬಿಸುತ್ತ ಮೆಲುನಗೆಯಲರ್ಜುನನ ಚಾಪವ ಸೆಳೆದುಕೊಂಡನು. ಮೆಲುನಗೆಯಲಿ ಅರ್ಜುನನ ಚಾಪವ ಸೆಳೆದುಕೊಂಡನು. ತನ್ನ ಭಕ್ತನ ಬೆಳವಿಗೆಯ ಮಾಡಿದನು ಉಘೇ ಎಂದುದು ಸುರಸ್ತೋಮ.
ಆಗ ನೋಡ್ದ, ಇವತ್ತು ಇಂದು ಮೌಲ್ಯ ಸೇವೆಗೆ ಕಂಟಕನಾಗಿದ್ದಾನೆ, ಇವನ್ ತಲೆ ಒಡೆದು ಬಿಡ್ತೇನೆ, ಬೂಡೆ ಸೀಳು ಬಿಡ್ತೇನೆ ಅಂತ ಹೇಳಿಬಿಟ್ಟು ಗಾಂಡೀವ ಧನಸ್ಸಿಂದ ತಲೆಗೆ ಒಂದು ಹೊಡೆದ. ಅದನ್ನು ಸಹಿಸ್ಕೊಂಡ. ಆ ಸರಿಯಾಗಿ ಬಿತ್ತು, ಈಗ ಸರಿಯಾಗಿ ಏಟ್ಬಿಡ್ಲಿಲ್ಲ, ಮತ್ತೊಂದ್ಸಲ ಹೊಡಿತೇನೆ ಅಂತ ಹೇಳಿ ಮತ್ತೆ ತೆಗೆದು ಮೇಲೆ ಕೆತ್ತಿ ಹೊಡೆಯಕ್ಕೆ ಹೋದ. ಇವನು ಒಂದ್ ಕಡೆ ಹಿಡಿ ಹಿಡ್ಕೊಂಡು ಈಗ ಹೊಡಿದಿದ್ದಾನೆ. ಆ ಪರಮೇಶ್ವರ ಏನ್ ಮಾಡ್ದ, ಇನ್ನೊಂದು ಹಿಡಿ ಇನ್ನೊಂದು ಕಡೆ ತುದಿ ಇದೆಯಲ್ಲ ಅದನ್ನ ಹಿಡ್ಕೊಂಡ್ಬಿಟ್ಟು ಹಾಗೆ ಎಳ್ಕೊಂಡ್ಬಿಟ್ನಂತೆ. ಆ ಬಿಲ್ಲನ್ನ ಒಂದು ತುದಿಯನ್ನ ಅರ್ಜುನ ಹಿಡ್ಕೊಂಡಿದ್ದಾನೆ, ಇನ್ನೊಂದು ತುದಿಯನ್ನ ಪರಮೇಶ್ವರನ ಹಿಡ್ಕೊಂಡಿದ್ದಾನೆ. ಆ ಬಿಲ್ಲು ಆ ಪರಮೇಶ್ವರ ಭಕ್ತ ಭಗವಂತ ಇಬ್ಬರನ್ನು ಸೇರಿಸಿಬಿಡ್ತು ಅಂತ ಅಲ್ಲಿ ದೇವತೆಗಳು ನೋಡ್ತಾ ಇದ್ದಾರೆ. ಆಮೇಲೆ ಎಳ್ಕೊಳ್ತಾನೆ ಬಿಲ್ಲನ್ನ, ಆಮೇಲೆ ಇರ್ಲಿ, ಮುಂಚೆ ಒಂದು ಕಡೆ ತುದಿಯನ್ನ ಅರ್ಜುನ ಹೊಡೆಯೋದಕ್ಕೆ ಹಿಂಗೆ ಹಿಡ್ಕೊಂಡಿದ್ದಾನೆ, ಇನ್ನೊಂದು ತುದಿಯನ್ನ ಪರಮೇಶ್ವರ ಹಿಡ್ಕೊಂಡಿದ್ದಾನೆ. ಭಕ್ತನಿಗೂ ಭಗವಂತನಿಗೂ ಆ ಸೇತುವೆ, ಆ ಬಿಲ್ಲು ಸೇತುವೆ ಆಯಿತು, ಭಕ್ತನ ಬೆಳವಣಿಗೆ ಬೆಳವಣಿಗೆಯನ್ನ ಮಾಡ್ದ ಅಂತ ಹೇಳಿ ಬೆಳವಣಿಗೆಯನ್ನ ಮಾಡ್ದ, ಬೆಳವಣಿಗೆ ಮಾಡ್ದ ಅಂತ ಹೇಳಿಬಿಟ್ಟು ದೇವತೆಗಳೆಲ್ಲರೂ ಕೂಡ ಪುಷ್ಪವೃಷ್ಟಿಯನ್ನ ಕೊರೆದು ಬಿಟ್ರಂತೆ. ಉಗೆ ಉಗೆ ಅಂತ ಹೇಳಿಬಿಟ್ಟು ಅವರು ಹೊಗಳು ಬಿಟ್ರಂತೆ. ಅವರು ದೇವತೆಗಳು ಭಕ್ತ ಭಗವಂತ ಏಕಾಕಾರ ಆಯಿತು ಅಂತ ಹೇಳಿ ಅವರೆಲ್ಲ ಉಗೆ ಉಗೆ ಅಂತ ಹೇಳಿಬಿಟ್ಟು ಹೊಗಳ್ತಾ ಇದ್ದಾರಂತೆ. ಆಮೇಲೆ ಪರಮೇಶ್ವರ ಹಾಗೆ ಆ ಗಾಂಡೀವ ಧನಸ್ಸನ್ನ ಎಳ್ಕೊಂಡ್ಬಿಟ್ಟ. ಏನ್ ಹೇಳೋಣ ಅಲ್ಲ, ಇವನಿಗೆ ವಿವೇಕ ಅನ್ನೋದು ಹೊರಟೇ ಹೋಗ್ಬಿಡ್ತಲ್ಲ ಅಂತ ಮತ್ತೆ ಹೇಳ್ತಾ ಇದ್ದಾರೆ ವೈಶಂಪಾಯನರು.
ಈ ರೀತಿಯಾಗಿ ಪರಮೇಶ್ವರ ಬಿಲ್ಲನ್ನು ಕಿತ್ತುಕೊಂಡ. ಆಗಲೂ ವಿವೇಕ ಬರಲಿಲ್ವಲ್ಲ ಅರ್ಜುನನಿಗೆ. ಅವನ ತಿಳಿವು ಆ ವಿವೇಕವನ್ನ ಕಾಲಲ್ಲಿ ಹಾಕಿ ತುಳಿದು ಬಿಟ್ಟಿದ್ದಾನಂತೆ. ಆ ತಾಮಸ ಹೆಚ್ಚಾಗ್ಬಿಡ್ತು. ಆ ತಾಮಸ ಎಲ್ಲಿವರೆಗೆ ಹೋಯ್ತು ಅಂದ್ರೆ ಸಮುದ್ರದ ತಳದ ಮರಳನ್ನು ನೋಡ್ತಂತೆ. ಅಂತಹ ತಾಮಸ ಉಂಟಾಗ್ಬಿಡ್ತು, ಮರವು ಉಂಟಾಗ್ಬಿಡ್ತು. ಆ ರೀತಿ ಆಯ್ತು. ಆ ಅರ್ಜುನಿಗೆ ಆಮೇಲೆ ನೋಡ್ದ, ವಿವೇಕ ಬರಲಿಲ್ಲ. ವಿವೇಕ ಬರ್ದೆ ತನ್ನ ಬಿಲ್ ಹೋಯ್ತು, ಅಕ್ಷಯ ಬತ್ತಳಿಕೆ ಬರ್ದಾಯ್ತು, ಆವಾಗಲೂ ವಿವೇಕ ಬರಲಿಲ್ಲ. ಇವನು ಹಿಂಗೆಲ್ಲ ಮಾಡಿದ್ನಲ್ಲ, ಇವತ್ತು ಪೂಜೆಗೆ ಕಂಟಕನಾದ್ನಲ್ಲ, ಇವನನ್ನು ಸುಮ್ಮನೆ ಬಿಡೋದಿಲ್ಲ ಅಂತೇಳಿ ತನ್ನ ದಿವ್ಯವಾಗಿರ್ತಕ್ಕಂತಹ ಕತ್ತಿ, ಆ ಕತ್ತಿಯನ್ನು ಅಡಾಯುಧವನ್ನು ತೆಗೆದುಕೊಂಡು ಪರಮೇಶ್ವರನ ಕುತ್ತಿಗೆಗೆ ಆ ಗುರಿ ಇಟ್ಟು ಜೋರಾಗಿ ಹೊಡೆದ. ಏನು ಮಾಡ್ದ ಪರಮೇಶ್ವರ ಕೇಳಿ.
ಆಯುಧದ ಬರಿ ಮುಷ್ಟಿಯುಳಿಯಲು ಅಡಾಯುಧವ ಶಿವಕೊಂಡನು. ಈತನ ಬಾಯ ಹವಣಿನ ತುತ್ತಹುದೇ ತ್ರಿಪುರಾರಿಯೊಡ್ಡವನೇ. ರಾಯ ಕೇಳೈ ರಾಯ ಕೇಳೈ ಪಾರ್ಥನು ಬಡೆ ಬೀಯದಿ ಸರ ಮೇಲೆ ವಿಡಾಯಿಯಾಯ್ತು ಅತಿ ಚಪಲತನದ ವಿವೇಕ ಮಡಮುರಿಯೇ. ಏ
ಕತ್ತಿಯಿಂದ ಹೀಗೆ ಹೊಡೆದ, ಚೂಪಿದೆಯಲ್ಲ ಕತ್ತಿ ಚೂಪು, ಅದನ್ನು ಎಳ್ಕೊಂಡ್ಬಿಟ್ಟ ಪರಮೇಶ್ವರ. ಇವನಿಗೆ ಬರೀ ಮುಷ್ಟಿ ಉಳೀತು. ಇಲ್ಲಿ ಒಂದು ಆ ಕತ್ತಿ ಮುರ್ಕೊಂಡು ಆ ಚೂಪಾದ ಕತ್ತಿ ಪರಮೇಶ್ವರನ ಕೈಗೆ ಹೋಯ್ತು, ಅಥವಾ ಇಡೀ ಕತ್ತಿನೇ ಅವನು ಎಳ್ಕೊಂಡ, ಇವನಲ್ಲಿ ಬರೀ ಮುಷ್ಟಿ ಉಳೀತು ಅಂತ. ಆ ಹಿಡಿ ಮಾತ್ರ ಉಳಿದಿರ್ಬೋದು, ಅಥವಾ ಆ ಪೂರ್ತಿ ಕತ್ತಿನೇ ಪರಮೇಶ್ವರ ಎಳ್ಕೊಂಡಿರ್ಬೋದು. ಕತ್ತಿಯಿಂದ ಹೊಡೆದ್ರೆ ಆ ಚೂಪನ್ನ ಹಿಡ್ಕೊಂಡ್ಬಿಟ್ಟು ಕತ್ತಿಯನ್ನ ಎಳ್ಕೊಂಡ್ಬಿಟ್ಟ ಪರಮೇಶ್ವರ. ಅಲ್ಲ, ಸಾಧ್ಯವೇನ್ರಿ? ಯಾರು ಬಂದಿರೋದು? ತ್ರಿಪುರಾರಿ. ತ್ರಿಪುರಾರಿ, ತ್ರಿಪುರ ದಹನ, ತ್ರಿಪುರ ಸಂಹಾರವನ್ನ ಮಾಡಿರ್ತಕ್ಕಂತಹ ತ್ರಿಪುರಾರಿ, ತ್ರಿಪುರಾಸುರರು ಆ ಮೂರು ಪಟ್ಟಣಗಳನ್ನ ಭೇದಿಸಿರ್ತಕ್ಕಂತಹ, ಒಂದೇ ಮಾನದಿಂದ ಭೇದಿಸಿರ್ತಕ್ಕಂತಹ ಆ ತ್ರಿಪುರಾರಿ ದೂರ್ಜಟಿ ಇವನೇ ಕತ್ತಿಗೆ ಸಿಗಾಕೊಳ್ತಾನೇನು. ಆದರೂ ಕೂಡ ನೋಡಿ, ಇಷ್ಟೆಲ್ಲ ಆಯ್ತು. ಕತ್ತಿನ ಚೂಪನ್ನು ಹಿಡ್ಕೊಂಡು ಎಳ್ಕೊಂಡಿದ್ದಾನೆ, ಇವನ ಬರೀ ಮುಷ್ಟಿ ಉಳಿದಿದೆ. ಆದರೂ ವಿವೇಕ ಮೂಡ್ಲಿಲ್ಲ. ವಿವೇಕ ಮಡ ಮುರಿಯೇ, ಅದರ ಸೊಂಟ ಮುರಿದೋಗ್ಬಿಟ್ಟಿದೆ ಅಂತ. ಅರ್ಜು ವಿವೇಕ ಅನ್ನತಕ್ಕಂತಹದ್ದು ಸೊಂಟವನ್ನು ಮುರ್ಕೊಂಡ್ಬಿಟ್ಟಿದೆ, ಅರ್ಜುನಲ್ಲಿ ವಿವೇಕ ಶೂನ್ಯನಾಗಬಿಟ್ಟಿದ್ದಾನೆ. ಮತ್ತೂ ಕ್ರುದ್ಧನಾದಿನಂತೆ, ಮತ್ತೂ ಕೋಪ ಹೆಚ್ಚಾಗ್ಬಿಡ್ತಂತೆ ಅರ್ಜುನಿಗೆ. ಕೋಪ ಹೆಚ್ಚಾಗ್ಬಿಟ್ಟು ಏನು ಮಾಡ್ತಾ ಇದ್ದಾನೆ? ಮರವನ್ನು ತೆಗೆದುಕೊಂಡು ಅದರಿಂದಲೇ ಹೊಡೆಯೋಕೆ ಹೋದ. ದೊಡ್ಡ ಕಲ್ಲು ಬಂಡೆ ತಗೊಂಡ ಅಲ್ಲಿಂದಲೇ ಹೊಡ್ಕೊಳ್ಳೋಕೆ ಹೋಗ್ತಾ ಇದ್ದಾನೆ. ಮರವನ್ನ ಮುರಿದು ಹೊಡಿತಾ ಇದ್ದಾನೆ, ಕಲ್ಲು ಬಂಡೆಗಳಿಂದ ಹೊಡಿತಾ ಇದ್ದಾನೆ ಅರ್ಜುನ.
ಮರನ ಹೆಗ್ಗೊಂಬುಗಳಲಿಟ್ಟನು ತಿರುಹಿ ಕಲ್ಗುಂಡುಗಳ ಮಳೆಯಲಿ ಹರನನಾದಿದನು. ಏನನೆಂಬೆನು ಪಾರ್ಥನುರವಣೆಯ ಸರಳ ಸಾರದಲ್ಲಿ ನಿತುವನು ಕತ್ತರಿಸಿ ಕರುಣಾವನಧಿ ನುಡಿದನು. ಮರುಳೇ ತಮ್ಮಡಿ ಕೈದು ಉಳ್ಳೊಡೆಕೊಂಡು ಬಾಯಂದ.
ಮರದ ಹೆಗ್ಗೊಂಬಗಳಲ್ಲಿ ಹೊಡೆದ, ದೊಡ್ಡ ಕೊಂಬೆ ಮುರಿದ, ಅದರಲ್ಲೇ ಹೊಡೆಯೋಕೆ ಹೋದ. ಯಾಕೆಂದ್ರೆ ಆಯುಧ ಇಲ್ವಲ್ಲ ಅವನು. ಕತ್ತಿಯನ್ನು ಕಿತ್ಕೊಂಡ್ಬಿಟ್ಟ, ಗದೆಯನ್ನು ಕಿತ್ಕೊಂಡ್ಬಿಟ್ಟ, ಆ ಕಡೆ ಬಾಣ ಬರದಾಯ್ತು, ಬಿಲ್ಲನ್ನು ಕಿತ್ಕೊಂಡ್ಬಿಟ್ಟಿದ್ದಾನೆ, ಏನೂ ಇಲ್ಲ, ಆಯುಧಗಳೇ ಇಲ್ಲ. ಆಮೇಲೆ ಏನ್ ಮಾಡ್ದ ಅವನು? ಆದ್ರೆ ವಿವೇಕ ಶೂನ್ಯನಾಗ್ಬಿಟ್ಟಿದ್ದಾನೆ. ಇಷ್ಟೆಲ್ಲ ಆದರೂ ಕೂಡ ಕೇಳಬೇಕಾ, ಏನಪ್ಪ ಮಹಾನುಭಾವ, ನೀನ್ ಯಾರಪ್ಪ, ನನ್ನ ಪರಾಕ್ರಮ ಎಂಥದ್ದು, ನಾನು ವಿಜಯ ಅಂತ ನಾಮಧಾರಿ ಆಗಿರ್ತಕ್ಕಂಥವನು, ಪ್ರಪಂಚದಲ್ಲಿ ನನ್ನನ್ನು ಸೋಲಿಸೋರೇ ಇಲ್ಲ, ಅಂಥದ್ರಲ್ಲಿ ಈ ರೀತಿ ಆಯ್ತಲ್ಲ, ನೀನ್ ಯಾರು ಮಹಾನುಭಾವ ಅಂತ ಕೇಳಬೇಕೋ ಇಲ್ವಾ? ಇಲ್ಲ, ವಿವೇಕ ಹೋಗ್ಬಿಟ್ಟಿದೆ, ವಿವೇಕವನ್ನು ಕಳ್ಕೊಂಡ್ಬಿಟ್ಟಿದ್ದಾನೆ. ಆ ತಾಮಸ ಗುಣ ಹೆಚ್ಚಾಗ್ಬಿಟ್ಟಿದೆ, ಖ್ಯಾತ ತಾಮಸ ಹೆಚ್ಚಾಗ್ಬಿಟ್ಟು ಅವನು ಮರದ ಆ ಕೊಂಬೆಯನ್ನು ಮುರಿದು ಅದರಿಂದ ಹೊಡೆದ. ಅಲ್ಲೇ ಕಲ್ಲು ಗುಂಡುಗಳಿತ್ತು, ಅದನ್ನಲ್ಲೇ ಹೊಡಿತಾ ಇದ್ದಾನಂತೆ. ನಾದಿದನು ಅಂತ, ಕಲ್ಲು ಗುಂಡುಗಳ ಮಳೆಯಲ್ಲಿ ಹರನ ನಾದಿದನು, ಅದರಿಂದ ಹೊಡಿತಾ ಇದ್ದಾನಂತೆ. ಕಲ್ಲು ಸಿಕ್ಕಿದ್ರೆ ಜಲ್ಲಿಕಟ್ಟು ಅದರಿಂದಲೇ ಹೊಡಿತಾ ಇದ್ದಾನಂತೆ. ಈ ರೀತಿ ಎಲ್ಲ ಮಾಡೋದು ನೋಡ್ಬಿಟ್ಟು ನಗನಗತ ಹೇಳ್ತಾ ಇದ್ದಂತೆ ಆ ಕರುಣಾಜಲದಿ ಆ ಪರಮೇಶ್ವರ ಹೇಳ್ತಾ ಇದ್ದಾನೆ, ಅಪ್ಪ ಏನಪ್ಪ ನೋಡು, ಒಳಗಡೆ ಆಶ್ರಮದ ಒಳಗಡೆ ಹೋಗಿ ನೋಡಪ್ಪ, ಏನಾದರೂ ಆಯುಧ ಇರ್ಬೋದು, ಶಸ್ತ್ರಾಸ್ತ್ರಗಳಿರ್ಬೋದು, ಅದನ್ನು ತೆಗೆದುಕೊಂಡು ಬಾಪ್ಪ, ಕೈದು ಉಳ್ಳಡೆ ಕೊಂಡು ಬಾ, ಏನಾದರೂ ಆ ಏನಾದ್ರು ಇರ್ಬೋದು, ಆಯುಧಗಳೇನಾದರೂ ಇರ್ಬೋದು, ಶಸ್ತ್ರಾಸ್ತ್ರಗಳಿರ್ಬೋದು, ಅದನ್ನು ತೆಗೆದುಕೊಂಡು ಬಾ. ಹಾಗೆ ಸುಮ್ಮನೆ ಕಲ್ಲುಗುಂಡಿಂದಾನೇ ಹೊಡೆಯೋದು, ಮರದ ಕೊಂಬೆಯಿಂದೇನ ಹೊಡೆಯೋದು, ಏನಪ್ಪ ಇದು ವಿಪರೀತ ಹಾಗೆ ಅಂತ ಹೇಳಿದರೆ ನೋಡಿ, ಆ ಅರ್ಜುನನ ಆ ಕೋಪ ಹೇಗಿತ್ತು ಅವನಲ್ಲಿ, ಆ ಧೃತಿ, ಆ ಧೈರ್ಯ, ಇಷ್ಟಾದ್ರೂ ಕೂಡ ಧೈರ್ಯವನ್ನು ಕಳೆದುಕೊಳ್ಳದೆ ಹೇಳ್ತಾ ಇದ್ದಾನಂತೆ ಅರ್ಜುನ. ಅಲ್ಲೋ ಏ ಏ ಪುಳಿಂದ, ನಿನ್ನ ಹೊಡೆಯೋಕೆ ಆಯುಧ ಬೇಕೆ? ಆ ಏನು ಆಯುಧ ಏನಕ್ಕೆ? ಕೈದು ಬೇಕೆ ಪುಳಿಂದ.
ಕೈದುವೇಕೆ ಪುಳಿಂದ ನಮ್ಮೊಡನೈದಿಸ ಭುಜ ಯುದ್ಧದಲ್ಲಿ ಬಲುಗೈದು ವಿದೆಲಾ ಮುಷ್ಠಿ ನಿನಗದು ಪಾಯ ಚೊಕ್ಕೆಯವ ಕಾಯ್ದುಕೊಳ್ಳನುವಾಗೋ ನಿನ್ನವರೈದಿ ನೋಡಲಿ ಎನುತ ಭುಜವನು ಹೊಯ್ದು ನಿಂದನು ಪಾರ್ಥನುರೆ ಬರಗಾಗೆ ಭೂತಗಣ.
ಏ ಪುಳಿಂದ, ಯಾತಕ್ಕೆ ಬೇಕಾ? ಯಾತಕ್ಕೆ ಆಯುಧ ಬೇಕೋ ಹೇಳ್ತಾ ಇದ್ದಾನೆ. ಬಾರೋ ಮಲ್ಲ ಯುದ್ಧ ಬಾರೋ, ಭುಜ ಯುದ್ಧಕ್ಕೆ ಬಾರೋ, ಮುಷ್ಟಿ ಯುದ್ಧಕ್ಕೆ ಬಾರೋ, ಇದೇ ಕಣ ಆಯುಧ ನೋಡು. ಏ ಬಲುಗೈ ಇದೆಯಲ್ಲ, ಈ ಆಯುಧದ ಮುಂದೆ ಇನ್ಯಾವುದಿದೆಯೋ? ನಾನು ಯಾರು? ನಾನು ಯಾರು? ಭೀಮನ ತಮ್ಮ. ಭೀಮ ಅಂದ್ರೆ ಯಾರು ಅಂತ ತಿಳ್ಕೊಂಡಿದ್ದೇನೋ? ನಮ್ಮಣ್ಣ ಭೀಮಸೇನ ಮುಷ್ಟಿ ಯುದ್ಧದಲ್ಲಿ ಸಾಮಾನ್ಯನಲ್ಲ, ಭೀಮನ ತಮ್ಮ ನಾನು. ಬಾ, ನಾನು ಅದೇ ರೀತಿಯಾಗಿ ಮುಷ್ಟಿ ಯುದ್ಧವನ್ನು ಮಾಡ್ತೇನೆ. ಇಲ್ಲಿ ನಿನಗಡುಪಾಯ ಚೊಕ್ಕೆಯವ ಅಂತಿದೆ. ಇನ್ನೊಂದು ಪಾಠದಲ್ಲಿ ನಿನಗಡುಪಾಯ ಚೊಕ್ಕೆಯವ ಅಂತ, ಅಡು ಪಟ್ಟು ಅಂತ, ಅಡುಪಟ್ಟು ಅದೊಂದು ಮಲ್ಲ ಯುದ್ಧದಲ್ಲಿ ಪಟ್ಟುಗಳು, ಅಡುಪಟ್ಟು ಚೊಕ್ಕೆಯ ಅನ್ನತಕ್ಕಂತಹದ್ದು ಪಟ್ಟುಗಳು. ಆ ಪಟ್ಟುಗಳನ್ನ ನಿನಗೆ ತೋರಿಸ್ತೇನೆ, ನಿನ್ನ ಕೆಳಗೆ ಬೀಳಿಸ್ತೇನೆ, ನಿನ್ನ ನಮಗಿಸ್ತೇನೆ. ಯುದ್ಧಕ್ಕೆ ಬಾರೋ, ಮಲ್ಲ ಯುದ್ಧಕ್ಕೆ ಬಾರೋ, ಮುಷ್ಟಿ ಯುದ್ಧಕ್ಕೆ ಬಾರೋ, ಆಮೇಲೆ ನೀನು ಕಾಪಾಡ್ಕೊಳ್ಳೋ, ನೋಡ್ತೀನಿ ನನ್ನ ಭುಜಬಲ ಪರಾಕ್ರಮವನ್ನ ನೋಡು, ನಿನ್ನೆಲ್ಲ ನೋಡ್ಲಿ, ನಿನ್ನ ಪರಿವಾರವೆಲ್ಲವೂ ಕೂಡ ನನ್ನ ಭುಜ ಪರಾಕ್ರಮವನ್ನ ನೋಡ್ಲಿ. ಆ ಹೇಗೆ ಯುದ್ಧ ಮಾಡ್ತೇನೆ, ಯಾವ ರೀತಿ ಪಟ್ಟು ಹಾಕ್ತೇನೆ, ಯಾವ ರೀತಿ ನಿನ್ನನ್ನು ಬಿಡಿಸ್ತೇನೆ, ಯಾವ ರೀತಿ ನಿನ್ನನ್ನು ಮುಗಿಸ್ತೇನೆ, ಎಲ್ಲವನ್ನೂ ತೋರಿಸ್ತೇನೆ. ಎಲ್ಲ ಸುತ್ತಲೂ ನಿಂತ್ಕೊಂಡು ನೋಡ್ಲಿ. ಓಹೋ, ಆಯುಧ ಬೇಕಂತೆ. ಯಾತಕ್ಕೆ ಬೇಕು ಆಯುಧ? ಇದೆಯೇ ಈ ಭುಜ ಇದೆಯಲ್ಲ, ಇದೇ ಆಯುಧ, ಬಾ ಮುಂದೆ ಬಾ ಹಾಗೆ ಅಂತ ಹೇಳಿ ಇಷ್ಟೆಲ್ಲ ಕಳ್ಕೊಂಡು ಆದರೂ ಕೂಡ ಈ ರೀತಿಯಾಗಿ ಅರ್ಜುನ ಮಾತಾಡೋಣ ಖುಷಿ ಆಗಿಬಿಡ್ತು. ಪರಮೇಶ್ವರನಿಗೆ ಖುಷಿ ಆಗ್ಬಿಡ್ತು. ಖುಷಿ ಆಗಿಬಿಟ್ಟು ದೇವಿಯನ್ನ ಪಾರ್ವತಿಯನ್ನ ಕುರಿತು ಬಿಟ್ಟು ಹೇಳ್ತಾ ಇದ್ದಾನೆ, ಕಂಡಿರೇ ದೇವಿಯರು,
ಕಂಡಿರೇ ದೇವಿಯರೋ ಕಂಡಿರೇ ದೇವಿಯರು. ನರನು ದಂಡತನವನು ತಲಗೆರೆಯ ಕೈಗೊಂಡು ತಿಂಗಳು ನಾಲ್ಕ ಪವನಗ್ರಾಸದಿಂಬಳಿಕ ದಂಡಿಸಿದ ನೀ ದೇಹವನು ನಾವಂಡಲೆಯಲು ಒದಗಿದ ನಾಲೇ ಸಮದಂಡಿಯಲಿ ನಮ್ಮೊಡನೆ ಎಂದನು ನಗುತ ಶಶಿಮೌಳಿ.
ಕಂಡಿರೇ ದೇವಿಯರು, ಪಾರ್ವತಿ ನೋಡಿದ್ಯಾ ನನ್ನ ಭಕ್ತನ ಆ ಧೈರ್ಯವನ್ನ, ಆತನ ಧಾರ್ಷ್ಟ್ಯವನ್ನ, ಆತನ ಉದ್ದಂಡತನವನ್ನ ನೋಡಿದ್ಯಾ? ಏನು ಸ್ವಲ್ಪವೂ ಕೂಡ ಕುಂದದೆ ಹೇಗೆ ಮಾತಾಡ್ತಾ ಇದ್ದಾನೆ, ಹೇಗೆ ಮಲ್ಲ ಯುದ್ಧಕ್ಕೆ ಸಿದ್ಧನಾಗಿದ್ದಾನೆ ನೋಡಿದ್ಯಾ? ನೋಡು ಹೇಗೆ ಅವನು ತಪಸ್ಸು ಮಾಡಿದ್ದು. ತರಗೆಲೆ ಬೆದೆ ನೆ ಮರದ ಮೇಲಿಂದ ಬಿದ್ದಿರ್ತಕ್ಕಂತಹ ಎಲೆಯನ್ನು ಮಾತ್ರ ಸೇವನೆ ಮಾಡಿ ನಾಲ್ಕು ತಿಂಗಳು ತಪಸ್ಸು ಮಾಡ್ದ. ಈಗ ನಾಲ್ಕು ದಿವಸ ತಿಂಗಳಿಂದ ಆ ತರಗಲೇನೂ ಇಲ್ಲ, ಪವನಗ್ರಾಸ, ಬೇರೆ ಗಾಳಿ ಆಹಾರ, ಯಾವುದೇ ಆಹಾರವಿಲ್ಲದೆ ತಪಸ್ಸು ಮಾಡ್ತಾ ಇದ್ದಾನೆ. ಈ ರೀತಿ ದೇಹವನ್ನು ದಂಡಿಸಿದ್ದಾನೆ. ಯಾವ ರೀತಿ ಗಾಳಿಯನ್ನೇ ಆಹಾರ ಮಾಡಿಕೊಂಡು ತಪಸ್ಸು ಮಾಡ್ತಾ ಇದ್ರೂ ಕೂಡ ನಾವು ಅಂಡಲೆಯಲು ಒದಗಿದನಲೆ, ನಮ್ಮನ್ನೇ ಹಿಂದೆ ಮುಂದೆ ನೋಡೋ ಹಾಗೆ ಅಂತ ಹೇಳ್ತಾ ಇದ್ದಾನೆ. ನಮ್ಮ ಜೊತೆ ಸಮದಂಡಿಯಾಗಿ ಸರಿಸಮನಾಗಿ ಯುದ್ಧವನ್ನ ಮಾಡ್ತಾ ಇದ್ದಾನಲ್ಲ, ಜೊತೆಗೆ ಎಲ್ಲವನ್ನೂ ಕಳೆದುಕೊಂಡರೂ ಕೂಡ ಇಷ್ಟು ಧೈರ್ಯದಿಂದ ನಮ್ಮೊಡನೆ ಯುದ್ಧ ಮಾಡೋದಕ್ಕೆ, ಮಲ್ಲ ಯುದ್ಧ ಮಾಡೋದಕ್ಕೆ ಸಿದ್ಧನಾಗಿದ್ದಾನಲ್ಲ. ನೋಡಿದ್ಯಾ ನನ್ನ ಭಕ್ತನ ಆ ಪರಾಕ್ರಮವನ್ನ ನೋಡಿದ್ಯಾ, ಆತನ ಧೈರ್ಯವನ್ನು ನೋಡಿದ್ಯಾ, ಆತನ ಧಾರ್ಷ್ಟ್ಯವನ್ನು ನೋಡಿದ್ಯಾ, ಆತನ ಉದ್ದಂಡತನವನ್ನು ನೋಡಿದ್ಯಾ ಅಂತ ಹೇಳಿಬಿಟ್ಟು ಆ ಅರ್ಜುನನನ್ನ ಹೊಗಳ್ತಾ ಮತ್ತೆ ಹೇಳ್ತಾ ಇದ್ದಾನೆ ಪರಮೇಶ್ವರ, ಎಲ್ಲ ಎಂತಹ ಧೈರ್ಯ, ಅವನ ಧೈರ್ಯ ಎಂಥದ್ದು ನೋಡು, ಹೋಯ್ತು ಆಯುಧ ಹೋಯ್ತು, ಅದಕ್ಕೆ ಹೆದರಿಂದೇನು?